ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳ ಆಧಾರಿತ ರಸಪ್ರಶ್ನೆ. ಒಂದನೇ ಪ್ರಶ್ನೆ ನೋಡ್ತಾ ಇದ್ದೀರಿ ತಾವು. ಒಂದು ರಾಸಾಯನಿಕ ಕ್ರಿಯೆ ನಡೆದಿದೆ ಎಂದು ಅರ್ಥೈಸಬೇಕಾದಲ್ಲಿ ಅಲ್ಲಿ ಮುಖ್ಯವಾಗಿ ವಸ್ತುವಿನ ಸ್ಥಿತಿ ಬದಲಾವಣೆ ಆಗಿರಬೇಕು, ಅದೇ ರೀತಿ ವಸ್ತುವಿನ ಬಣ್ಣದಲ್ಲಿ ಬದಲಾವಣೆ ಆಗಿರಬೇಕು, ವಸ್ತುವಿನ ತಾಪದಲ್ಲಿ ಕೂಡ ಬದಲಾವಣೆ ಆಗಿರಬೇಕು. ಇಲ್ಲಿ ಆಪ್ಷನ್ ಡಿ ಸರಿಯಾದ ಉತ್ತರವಾಗಿದೆ. ಎರಡನೇ ಪ್ರಶ್ನೆ ನೋಡ್ತಾ ಇದ್ದೀರಿ. ಪ್ರತಿವರ್ತಕ ಅಥವಾ ಉತ್ಪನ್ನಗಳಿಗೆ ಸಂಬಂಧಿಸಿದಂತೆ ಈ ಸಂಕೇತಗಳ ಅರ್ಥವು ಕ್ರಮವಾಗಿ ನೋಡ್ರಿ, ಇಲ್ಲಿ ಎಸ್, ಎಲ್, ಜಿ ಮತ್ತು ಎ ಕ್ಯೂ ಅಂತಿದೆ, ಅಂದರೆ ಅಕ್ವಿಯಸ್ ಅಂತ ಕರೀತಾರೆ ಅದಕ್ಕೆ. ಇಲ್ಲಿ ಎಸ್ ಅಂತಂದರೆ ಸಾಲಿಡ್, ಎಲ್ ಅಂದರೆ ಲಿಕ್ವಿಡ್, ಜಿ ಅಂದ್ರೆ ಗ್ಯಾಸ್, ಎ ಕ್ಯೂ ಅಂದರೆ ಅಕ್ವಿಯಸ್. ಸರಿಯಾದ ಉತ್ತರ ಘನ, ದ್ರವ, ಅನಿಲ ಹಾಗೂ ಜಲೀಯ ದ್ರಾವಣ ಅಂತ ಕರೀತಾರೆ. ಮೂರನೇ ಪ್ರಶ್ನೆ ನೋಡೋಣಂತ. ಯಾವಾಗ ರಾಸಾಯನಿಕ ಕ್ರಿಯೆಯಲ್ಲಿ ಎರಡು ಅಥವಾ ಹೆಚ್ಚು ಪ್ರತಿವರ್ತಕಗಳು ಸೇರಿ ಒಂದೇ ಉತ್ಪನ್ನ ಉಂಟಾದರೆ ಅಂತ ರಾಸಾಯನಿಕ ಕ್ರಿಯೆಗೆ ಏನು ಕರೀತಾರೆ ಅಂದರೆ ಅದಕ್ಕೆ ಉತ್ತರ ಸಂಯೋಗ ಕ್ರಿಯೆ ಅಂತ ಕರೀತಾರೆ. C plus O2 CO2 ಒಂದು ಸುಲಭವಾದ ಉದಾಹರಣೆಯನ್ನು ಹೇಳಬಹುದು. ಒಂದು ಪ್ರತಿವರ್ತಕದಿಂದ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಉತ್ಪನ್ನಗಳು ಉತ್ಪತ್ತಿಯಾದರೆ ಅಂತಹ ರಾಸಾಯನಿಕ ಕ್ರಿಯೆಗೆ ಏನು ಕರೆಯುತ್ತಾರೆ ಅಂತಂದರೆ ಇದು ವಿಭಜನೆ ಕ್ರಿಯೆ ಎಂದು ಕರೆಯುತ್ತಾರೆ. ಈ ರಾಸಾಯನಿಕ ಸಮೀಕರಣವನ್ನು ಪೂರ್ಣಗೊಳಿಸಿ. CaCO3 ಈ ರಾಸಾಯನಿಕ ಕ್ರಿಯೆ ನಡೆದರೆ ಏನು ಉಂಟಾಗ್ತದೆ ಅಂತಂದರೆ ಪ್ರಾಡಕ್ಟ್. ಇಲ್ಲಿ ಸರಿಯಾದ ಉತ್ತರ ಸಿ, CaO ಮತ್ತು CO2 ಆ ಒಂದು ಪ್ರಾಡಕ್ಟಲ್ಲಿ ಉಂಟಾಗುತ್ತದೆ ವಿದ್ಯಾರ್ಥಿಗಳೇ. ಆರನೇ ಪ್ರಶ್ನೆ ನೋಡ್ತಾ ಇದ್ದೀರಿ. ಯಾವ ರಾಸಾಯನಿಕ ಕ್ರಿಯೆಯಲ್ಲಿ ಉಷ್ಣವು ಹೀರಲ್ಪಡುತ್ತದೆಯೋ ಅಂತಹ ರಾಸಾಯನಿಕ ಕ್ರಿಯೆ ಎಂದು ಕರೆಯುತ್ತಾರೆ ಅಂತ ಇದೆ. ಇಲ್ಲಿ ಉತ್ತರ ಅಂತರುಷ್ಣಕ. ಅಂತರುಷ್ಣಕ ಅಂದರೆ ಉಷ್ಣವು ಹೀರಲ್ಪಡ್ತಕ್ಕಂಥ ಒಂದು ರಾಸಾಯನಿಕ ಕ್ರಿಯೆ. ಏಳನೇ ಪ್ರಶ್ನೆ, ಯಾವ ರಾಸಾಯನಿಕ ಕ್ರಿಯೆಯಲ್ಲಿ ಉಷ್ಣವು ವಾತಾವರಣಕ್ಕೆ ಬಿಡುಗಡೆ ಆದರೆ ಅಂತಹ ರಾಸಾಯನಿಕ ಕ್ರಿಯೆ ಅಂತ ಕರೀತಾರೆ ಅಂತಂದರೆ ಬಹಿರುಷ್ಣಕ. ಬಹಿರ್ ಅಂತಂದರೆ ಉಷ್ಣವು ಬಿಡುಗಡೆ ಆಗ್ತಕ್ಕಂಥ ಒಂದು ರಿಯಾಕ್ಷನ್ ನಾವು ಕರಿತೀವಿ. ಯಾವ ರಾಸಾಯನಿಕ ಕ್ರಿಯೆಯಲ್ಲಿ ಪ್ರತಿವರ್ತಕಗಳ ನಡುವೆ ಅಯಾನುಗಳ ವಿನಿಮಯ ನಡೆಯುತ್ತದೆಯೋ ಅಂತಹ ರಾಸಾಯನಿಕ ಕ್ರಿಯೆಗಳನ್ನು ಹೀಗೆಂದು ಕರೆಯುತ್ತಾರೆ ಅಂತಂದರೆ ಆ ಒಂದು ರಾಸಾಯನಿಕ ಕ್ರಿಯೆ ದ್ವಿಸ್ಥಾನಪಲ್ಲಟ ಕ್ರಿಯೆ ಅಂತ ಕರೀತಾರೆ. ಯಾವುದೇ ರಾಸಾಯನಿಕ ಕ್ರಿಯೆಯಲ್ಲಿ ತಳಭಾಗದಲ್ಲಿ ಸಂಗ್ರಹವಾಗುವ ಜಲವಿಲೀನಗೊಳ್ಳದ ಬಿಳಿಯ ವಸ್ತು ಎಂದು ಕರೆಯುತ್ತಾರೆ ಅಂತಂದರೆ ಅದು ಪ್ರಕ್ಷೇಪ, ಸಿ ಸರಿಯಾದ ಉತ್ತರ. 10ನೇ ಪ್ರಶ್ನೆ, ಉತ್ಕರ್ಷಣೆ ಕ್ರಿಯೆ ಎಂದರೆ ಉತ್ಕರ್ಷಣೆ ಆಕ್ಸಿಜನನ್ನು ಪಡೆದುಕೊಳ್ಳುವುದು ಅಥವಾ ಹೈಡ್ರೋಜನನ್ನು ಕಳೆದುಕೊಳ್ಳುವುದು ಕ್ರಿಯೆಗೆ ಏನು ಕರೀತಾರಪ್ಪ ಅಂದರೆ ಉತ್ಕರ್ಷಣೆ ಅಂತ ಕರೀತಾರೆ. ಅದಕ್ಕೆ ಇಂಗ್ಲೀಷ್ನಲ್ಲಿ ಅದಕ್ಕೆ ಆಕ್ಸಿಡೇಷನ್ ರಿಯಾಕ್ಷನ್ ಅಂತ ಅದಕ್ಕೆ ಕರೀತಾರೆ. 11ನೇ ಪ್ರಶ್ನೆ, ಚಿಪ್ಸ್ ತಯಾರಕರು ಚಿಪ್ಸ್ ಉತ್ಕರ್ಷಣೆಗೊಳ್ಳುವುದನ್ನು ತಡೆಯಲು ಚಿಪ್ಸ್ ಪೊಟ್ಟಣದಲ್ಲಿ ಅನಿಲವನ್ನು ಹಾಯಿಸುತ್ತಾರೆ ಅಂತಂದರೆ ಯಾವ ಅನಿಲ ಅಂತಂದರೆ ಅದು ನೈಟ್ರೋಜನ್ ಅನಿಲವನ್ನು ಅದರಲ್ಲಿ ಹಾಯಿಸುತ್ತಾರೆ. ಸರಿಯಾದಂಥ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಲೋಹಗಳು ತನ್ನ ಸುತ್ತಲಿರುವ ತೇವಾಂಶ ಮತ್ತು ಆಮ್ಲಗಳಿಂದ ಆಕ್ರಮಿಸಲ್ಪಟ್ಟು ಹಾನಿಗೊಳಗಾಗುವ ಕ್ರಿಯೆಗೆ ಹಿಂಗೆಂದು ಕರೆಯುತ್ತಾರೆ. ಉತ್ತರ ನಶಿಸುವಿಕೆ ಅಥವಾ ಇದಕ್ಕೆ ನಶಿಸುವಿಕೆ ಅಂತ ಅದಕ್ಕೆ ಕರೀತಾರೆ. ಇದು ಯಾವ ಪ್ರಕಾರದ ರಾಸಾಯನಿಕ ಕ್ರಿಯೆಯಾಗಿದೆ? 2H2 plus O2 gives rise to 2H2O. ಇದೊಂದು ಸಂಯೋಗ ಕ್ರಿಯೆಯಾಗಿದೆ. ಈ ರಾಸಾಯನಿಕ ಕ್ರಿಯೆಯನ್ನು ಸಮದೂಗಿಸಿ ಅಂತಿದೆ. ನೋಡ್ತಾ ಇದ್ದಾರೆ, Mg plus O2 MgO. ಇದಕ್ಕೆ ಯಾವುದೇ ರೀತಿ ಬ್ಯಾಲೆನ್ಸಿಂಗ್ ಇಲ್ಲ. ಇಲ್ಲಿ ಸರಿಯಾದ ಉತ್ತರ ನೋಡಿದಾಗ ನಾವು ಬಿ ಆಪ್ಷನ್ ಸರಿಯಾದ ಉತ್ತರ ಆಗಿದೆ. 2 Mg plus O2 gives rise to 2 MgO ಸರಿಯಾದ ಉತ್ತರವಾಗಿದೆ. 15ನೇ ಪ್ರಶ್ನೆ, ಈ ರಾಸಾಯನಿಕ ಕ್ರಿಯೆಗೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ? ಸರಿಯಾಗಿರೋದು ನಾವು ಮಾತ್ರ ಹೇಳಬೇಕಿಲ್ಲಿ. ಸೊ ನೋಡ್ತಾ ಇದ್ದೀರಿ, ಮೂರು ಆಪ್ಷನ್ ನೋಡಿದಾಗ ಇಲ್ಲಿ ಸರಿಯಾದ ಉತ್ತರ ಎ ಆಗಿದೆ ವಿದ್ಯಾರ್ಥಿಗಳೇ. ರಾಸಾಯನಿಕ ನಡೆದಲ್ಲಿ ರಾಶಿಯನ್ನು ಸೃಷ್ಟಿಸುವುದಾಗಲಿ ಮತ್ತು ಲಯಗೊಳಿಸುವುದಾಗಲಿ ಸಾಧ್ಯವಿಲ್ಲ. ಹೆಚ್ಚಿನ ಶೈಕ್ಷಣಿಕ ಅಪ್ಡೇಟ್ಸ್ಗಾಗಿ ಮತ್ತು ಟೆಕ್ನಾಲಜಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಆದಮೇಲೆ ಧನ್ಯವಾದಗಳು. ಶುಭ ದಿನ. Have a nice day.